ಎಲ್ಲನೂ ನಾವು ಜರ್ಮನ್ ಮಿಷಿನ್ಸ್ ಯೂಸ್ ಮಾಡಿದ್ದೀವಿ. ಹೋಮ್ ಡೆಕೋರಿಗೆ ಬಂದರೆ ನೀವು ಕಂಪ್ಲೀಟ್ ಫ್ಯಾಕ್ಟ್ರಿ ಸೆಟಪ್ ನೋಡ್ಬೋದು. ನಮ್ಮದು ಮತ್ತು ಬೇರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಅಫೋರ್ಡಬಲ್ ರೇಟ್ ಇರ್ತೀವಿ. ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಸಿಗುತ್ತೆ ಮತ್ತು ಡೈರೆಕ್ಟ್ ಫ್ಯಾಕ್ಟ್ರಿ ಪ್ರೈಸ್ ಸಿಗುತ್ತೆ.
ವಾಸ್ತು ಪ್ರಕಾರನೇ ಇರುತ್ತೆ. ಅವ್ರು ಏನು ರಿಕ್ವೈರ್ಮೆಂಟ್ ಕೇಳ್ತಾರೆ ಅದನ್ನು ನಾವು ನಮ್ಮ ಕಡೆಯಿಂದ ಅಡ್ವೈಸ್ ಕೊಡ್ತೀವಿ ಅವ್ರಿಗೂ.
Place your requirements, ಯಾವ ಥರ ಬೇಕು ಅಂತ, so we will make it happen.
Sir, ಇವತ್ತೊಂದು ನಮ್ಮ ಸಂಸ್ಥೆ interiors ಅಂತ ಇವತ್ತು ಉದ್ಘಾಟನೆ ಆಗಿದೆ.
ಹೌದು
ಶಾಸಕರು, ಮಾಜಿ ಸಚಿವರು ಬಂದು ಉದ್ಘಾಟನೆ ಮಾಡಿದ್ರು.
ಹೌದು.
ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಏನಂದರೆ ನಾವು ಸೇರಿಕೊಂಡು ನಾವು ಮೂರು ಜನ ಪಾರ್ಟ್ನರ್ಸ್ ಇದ್ದೀವಿ. ಸೇರಿಕೊಂಡು ಫ್ಯಾಕ್ಟ್ರಿ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಕಂಪ್ಲೀಟ್ ನಿಮಗೆ ಎಲ್ಲ ಫ್ಯಾಕ್ಟ್ರಿ ಫಿನಿಶೇ ಸಿಗುತ್ತೆ. ಸೊ ಎಜ್ ಬ್ಯಾ ಏನು ಕಟ್ಟಿಂಗ್ ನಿಮಗೆ ಏನೇನಾಗುತ್ತೆ, ಏನೇನು ಪ್ರೊಡಕ್ಷನ್ ಆಗುತ್ತೆ ಎಲ್ಲ ಇಲ್ಲಿ ನೋಡ್ಬೋದು ನೀವು.
ಓಕೆ,
ಸೊ ಎಲ್ಲನೂ ನಾವು ಜರ್ಮನ್ ಮಿಷಿನ್ಸ್ ಯೂಸ್ ಮಾಡಿದ್ದೀವಿ. ಸೊ ಕಂಪ್ಲೀಟ್ ಸೆಟಪ್ ನೀವು ಫ್ಯಾಕ್ಟ್ರಿ ಸೆಟಪ್ ನೋಡ್ಬೋದು. ಇಲ್ಲಿ ಬಂದರೆ, ಹೋಮ್ ಡೆಕೋರಿಗೆ ಬಂದರೆ ನೀವು ಕಂಪ್ಲೀಟ್ ಫ್ಯಾಕ್ಟ್ರಿ ಸೆಟಪ್ ನೋಡ್ಬೋದು. ಸೊ ಇನ್ನೊಂದು ತ್ರೀ ಡೇಸಲ್ಲಿ we will be fully ಫ್ಲೆಡ್ಜಲ್ಲಿ open ಮಾಡ್ತಾಯಿದ್ದೀವಿ. So you can walk in, you can see the production, you can sit with our designers. ಎಲ್ಲ ಕೂತ್ಕೊಂಡು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಡಿಸೈನ್, ಪ್ರಾಕ್ಟಿಕಲಾಗಿ ಹೆಂಗೆ ಬೇಕು ನಿಮಗೆ ಎಲ್ಲ ಇಂಪ್ಲಿಮೆಂಟ್ ಮಾಡ್ಕೊಂಡು.
ಏನೆಲ್ಲ ಡಿಸೈನ್ಸ್ಗಳು ಇರುತ್ತೆ sir, interior requirements?
Like ಇವಾಗ ಮಾಡಲ್ ಕಿಚನ್ ಬರುತ್ತೆ, T V unit ಬರುತ್ತೆ, ನಿಮ್ಗೆ ವಾರ್ಡ್ರೋಬ್ಸ್ ಬರುತ್ತೆ, ಪೂಜಾ ಯೂನಿಟ್ ಬರುತ್ತೆ.
Okay okay okay
ಸೊ complete ಮತ್ತು ಫಾಲ್ ಸೀಲಿಂಗ್ ಬರುತ್ತೆ, ರೂಫಿಂಗ್ ಬರುತ್ತೆ.
okay ಮೇಲ್ಗಡೆ ರೂಫಿಂಗ್. ಹಾಂ, ಓಕೆ.
ನಾವು ಎಂಡ್ ಟು ಎಂಡ್ ಮಾಡ್ತೀವಿ, ಎಂಡ್ ಟು ಎಂಡ್ ಪ್ರಾಜೆಕ್ಟ್ಸ್ ತೊಗೊತೀವಿ.
ಹಾಂ, ಇದು ಹೆಂಗೆ ಲೈಕ್ ರೆಸಿಡೆನ್ಷಿಯಲ್ ಪರ್ಪಸ್ ಯೂಸ್ ಆಗುತ್ತಾ ಬೇರೆ?
ರೆಸಿಡೆನ್ಷಿಯಲ್ಲು ಯೂಸ್ ಆಗುತ್ತೆ ಮತ್ತು ಕಮರ್ಷಿಯಲ್ಲು ಯೂಸ್ ಆಗುತ್ತೆ,
ಓಕೆ, ಆ ಥರದ್ದು ಮೆಟೀರಿಯಲ್ಸ್ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ಹೇಗೆ ಸರ್, ನಿಮ್ಮ ಕ್ಲೈಂಟ್ಸ್ಗಳು ಯಾವ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಸರ್ ಜನರಲ್ ಆಗಿ ನಮ್ಮ ವೀಕ್ಷಕರು?
ನಮ್ಮ ಕ್ಲೈಂಟ್ಸ್ ಎಲ್ಲ ಇವಾಗ ಶೋಭಾ, ಪ್ರೆಸ್ಟೀಜ್ ಎಲ್ಲ ಬಿಗ್ ಬಿಗ್ ಕ್ಲೈಂಟ್ಸೇ ಆರ್ಡ್ರು ನಾವು ಹ್ಯಾಂಡಲ್ ಮಾಡ್ತಾಯಿದ್ದೀವಿ ಇವಾಗ.
ಓಕೆ, ಹೇಗೆ ಇಂಡಿವಿಜುವಲ್ ರೆಸಿಡೆನ್ಷಿಯಲ್ ಕಟ್ಟೋರು ಅವರು ಬಂದು ಇಲ್ಲಿ?
ಅವರು ಬರ್ತಾ ಇದ್ದಾರೆ, ಅವರು ಬರ್ತಾರೆ.
ಓಕೆ
ಸೊ ಇಲ್ಲಿರೋ local surroundings, so factory ನೋಡಿಬಿಟ್ಟು ಅವ್ರು ಬಂದು ಅವ್ರದ್ದು interiors ಮಾಡಿಸ್ಕೊತಾ ಇದ್ದಾರೆ.
okay, ಹಿಂಗೆ ಕ್ಲೈಂಟ್ಸ್ಗೆ ಅಫೋರ್ಡಬಲ್ ಪ್ರೈಸ್ ಇದೆ ಸರ್?
ಅಫೋರ್ಡಬಲ್ ಪ್ರೈಸ್ ಇರುತ್ತೆ. ಅದು they can compare, ನಮ್ಮದು ಮತ್ತು ಬೇರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಅಫೋರ್ಡಬಲ್ ರೇಟ್ ಇರ್ತೀವಿ. ಯಾಕಂದರೆ ಅವ್ರಿಗೆ ಕ್ವಾಲಿಟಿ, Quantity ಎಲ್ಲ ಸಿಗುತ್ತೆ ಮತ್ತು ಡೈರೆಕ್ಟ್ ಫ್ಯಾಕ್ಟ್ರಿ ಪ್ರೈಸ್ ಸಿಗುತ್ತೆ ಅವ್ರಿಗೆ.
Quality with best price. Okay, oh very nice. ನಮ್ಮ ಎಲ್ಲ ವೀಕ್ಷಕರಿಗೆ ಆಮೇಲೆ ನಿಮ್ಮ ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ?
ಸೊ ಏನಿಲ್ಲ, ಬನ್ನಿ, home decor ಓಪನ್ ಮಾಡಿದ್ದೀವಿ ನಾವು, home decor interiors. You can walk in. ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ home interiors ಮಾಡಿಕೊಡ್ತೀವಿ.
ಎಲ್ಲಿ ಒಂದು ಅಡ್ರೆಸ್ ಹೇಳ್ಬಿಡಿ ಸರ್.
ಆ, ಇದು ಬಂದು ಇದು ಕೆಂಗೇರಿ ಉಪ್ನ ಸ್ಯಾಟಲೈಟ್ ಕ್ಲಬ್ ಹತ್ರ ಬಂದರೆ ನಿಮಗೆ ಸಿಗುತ್ತೆ ಇದು, Kommaghatta main road.
ನಿಮ್ಮ ಕಂಪ್ನಿ ಹೆಸರು ಯಾವುದು sir?
Home decor interiors.
ಹೊಸ ಒಂದು ಆವಿಷ್ಕಾರ ಮಾಡಿದ್ದಾರೆ.
ಓಕೆ
ಇದು ಫ್ಯಾಕ್ಟ್ರಿ ಫಿನಿಶ್ ಪ್ರಾಡಕ್ಟ್ ಇದೆ ಆ್ಯಕ್ಚುಲಾಗಿ.
ಓಕೆ ಸರ್
ಸಣ್ಣದ್ರಿಂದ ಹಿಡಿದು ಲಾರ್ಜ್ ಸ್ಕೇಲ್ವರೆಗೂ ನಮ್ಮಿಂದ ಪ್ರೊಡಕ್ಷನ್ ಆಗಿ ಸಪ್ಲೈ ಆಗುತ್ತೆ. ಈಗಿನಷ್ಟು ಆರ್ಡರ್ಸು ಅವ್ರು ಏನು ರಿಕ್ವೈರ್ಮೆಂಟ್ ಇರುತ್ತೆ, ಆ ಕಸ್ಟಮರ್ ಆರ್ಡ್ರನ್ನ ಫುಲ್ಫಿಲ್ ಮಾಡೋದೇ ನಮ್ಮ ಮೊದಲನೇ ಏಮ್. ಸೊ ಅದನ್ನು ಅವರ ಆರ್ಡ್ರನ್ನ ತೊಗೊಂಡು ಎಕ್ಸಿಕ್ಯೂಟ್ ಮಾಡಿ ಅವರನ್ನು ತೃಪ್ತಿಪಡಿಸೋದೇ ನಮ್ಮ ಒಂದು ಏಮ್ ಆಗಿರೋದ್ರಿಂದ ನಾವು ಒಂದು ಆಸೆ ಇಟ್ಕೊಂಡು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ.
okay
ದೇವರ ಆಶೀರ್ವಾದ, ಮುಂದಕ್ಕೆ ಹೋಗ್ತೀವಿ. ನಮ್ಮದೊಂದು ನಂಬಿಕೆ ಇದೆ. ಒಳ್ಳೆ ಪ್ರಾಡಕ್ಟ್ನ ಸಪ್ಲೈ ಮಾಡ್ತೀವಿ ಅನ್ನೋದು ಕೂಡ ನಮಗೆ ಧೈರ್ಯ ಇದೆ, ನಂಬಿಕೆ ಇದೆ. ಒಳ್ಳೊಳ್ಳೆ ಆರ್ಡ್ರ್ ನಮ್ಗೆ ಬರಬಹುದು ಅನ್ನೋ ಬಯಕೆ ಕೂಡ ಇದೆ.
ಸರ್, ಏನು ಕಸ್ಟಮರ್ ಡಿಸೈನ್ ಹೇಳ್ತಾರೋ ಆ ಡಿಸೈನ್ ಮಾಡಿಕೊಡ್ತೀರಾ ಸರ್?
ಖಂಡಿತ, ಅವರ ರಿಕ್ವೈರ್ಮೆಂಟ್ ಏನಿರುತ್ತೆ ಆ ರಿಕ್ವೈರ್ಮೆಂಟ್ನೇ ನಾವು ಫಿಲ್ ಮಾಡೋದು.
ಓಕೆ. ಜೊತೆಯಲ್ಲಿ ವಾಸ್ತು ಪ್ರಕಾರ?
ನಮ್ಮ ಹೌದು, ವಾಸ್ತು ಪ್ರಕಾರನೇ ಇರುತ್ತೆ.
ಓಕೆ.
ಅವ್ರೇನು ರಿಕ್ವೈರ್ಮೆಂಟ್ ಕೇಳ್ತಾರೆ ಅದನ್ನು ನಾವು ನಮ್ಮ ಕಡೆಯಿಂದ ಅಡ್ವೈಸ್ ಕೊಡ್ತೀವಿ ಅವ್ರಿಗೂ.
ಓಕೆ.
ಅವರೂ ಎಕ್ಸೆಪ್ಟ್ ಮಾಡ್ತಾರೆ ಅಂತ ಅಂದ್ಕೊತೀವಿ. ಅದು ಇಬ್ಬರದ್ದು ಅದರಿಂದ ಇಬ್ಬರು ಡಿಸಿಷನ್ನು ಆಗಿ ಫೈನಲಾಗಿ ಔಟ್ಕಮ್ ಒಳ್ಳೆ ಪ್ರಾಡಕ್ಟ್ ಆಚೆ ಬರುತ್ತೆ.
Yeah, end to end products ಇಲ್ಲಿ ಪ್ರಿಪೇರ್ ಆಗುತ್ತೆ ಫ್ಯಾಕ್ಟ್ರಿಯಲ್ಲಿ. So any requirement for home decor, you can contact Home Decor.
Advance design ಬರ್ತಾ ಇದ್ದೀರಲ್ಲ ನೀವು?
Okay, we are coming with all advanced designs, so you can actually place your requirements, ಯಾವ ಥರ ಬೇಕು ಅಂತ. So we will make it happen.